ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಹನುಮಾನ್ ಚಾಲೀಸವನ್ನು ಪಠಿಸೋದು ಹೇಗೆ? ಈ ಹದಿಮೂರು ನಿಯಮಗಳು ಇರಲೇಬೇಕು. ಅನೇಕ ಜನರು ಹನುಮಾನ್ ಚಾಲೀಸವನ್ನು ನಿಯಮಿತವಾಗಿ ಓದುತ್ತಾರೆ ಮತ್ತು ಅನೇಕ ಜನರು ಹನುಮಾನ್ ಚಾಲೀಸವನ್ನು ಮಂಗಳವಾರ ಅಥವಾ ಶನಿವಾರದಂದು ಮಾತ್ರ ಓದುತ್ತಾರೆ. ಆದರೆ ಹನುಮಾನ್ ಚಾಲೀಸವನ್ನು ಓದುವ ಸರಿಯಾದ ಮಾರ್ಗ ಯಾವುದು ಎಂದು ಕೆಲವೇ ಜನರಿಗೆ ತಿಳಿದಿದೆ. ಉತ್ತಮ ಫಲಿತಾಂಶಗಳನ್ನು ಪಡೆಯಲು ನಾವು ಹನುಮಾನ್ ಚಾಲೀಸವನ್ನು ಹೇಗೆ ಓದಬೇಕು ಗೊತ್ತಾ? ಹನುಮಾನ್ ಚಾಲೀಸವನ್ನು ಪಠಿಸುವ ಮೊದಲು ಅನೇಕ ಜನರು ಹನುಮಂತನನ್ನು ಮತ್ತು ಶ್ರೀರಾಮನನ್ನು ಆವಾಹನೆ ಮಾಡುವ ಮೂಲಕ ಪಠಿಸುವುದಿಲ್ಲ. ಆದರೆ ಹನುಮಾನ್ ಚಾಲೀಸವನ್ನು ಪಠಿಸುವ ಮುನ್ನ ಹನುಮಂತನನ್ನು ಮತ್ತು ಶ್ರೀರಾಮನನ್ನು ಆವಾಹನೆ ಮಾಡಿಕೊಳ್ಳಬೇಕು. ಹನುಮಾನ್ ಚಾಲೀಸವನ್ನು ಪಠಿಸಲು ಸಮಯವನ್ನು ನಿಗದಿಪಡಿಸಬೇಕು. ಅನೇಕರು ತಮಗೆ ಇಷ್ಟವಾದಾಗ ಪಠಿಸುತ್ತಾರೆಯೇ ಹೊರತು ಅದಕ್ಕಾಗಿ ಒಂದು ಸಮಯವನ್ನು ಇಟ್ಟುಕೊಳ್ಳುವುದಿಲ್ಲ. ಎಂದಿಗೂ ನೀವು ಈ ತಪ್ಪನ್ನು ಮಾಡಬೇಡಿ. ಹನುಮಾನ್ ಚಾಲೀಸವನ್ನು ಯಾವಾಗಲೂ ಪವಿತ್ರ ಸ್ಥಳದಲ್ಲಿ ಕುಳಿತು ಪಠಿಸಬೇಕು. ವಿಶೇಷವಾಗಿ ನಿಮ್ಮ ಮನೆಯ ಪೂಜಾ ಸ್ಥಳದಲ್ಲಿ, ದೇವಸ್ಥಾನದಲ್ಲಿ, ತೀರ್ಥಕ್ಷೇತ್ರದಲ್ಲಿ ಅಥವಾ ಪೂರ್ವನಿಯೋಜಿತ ಶುಚಿಗೊಳಿಸುವಿಕೆಯಿಂದ ಪವಿತ್ರವಾದ ಸ್ಥಳದಲ್ಲಿ. ಇದನ್ನು ಎಲ್ಲೆಡೆ ಅಥವಾ ರಸ್ತೆಯಲ್ಲಿ ಪಠಿಸುವುದಲ್ಲ. ಅನೇಕ ಜನರು ಕಷ್ಟದಲ್ಲಿದ್ದಾಗ ಹನುಮಾನ್ ಚಾಲೀಸವನ್ನು ಪಠಿಸುತ್ತಾರೆ. ಎಲ್ಲವನ್ನೂ ದುಃಖದಲ್ಲಿ ಇದ್ದಾಗಲೇ ಪಠಿಸುವುದಾದರೆ ಸಂತೋಷವೊಂದೇ ಜೀವನಕ್ಕೆ ಅವಶ್ಯಕವೇ? ಸುಖ ಮತ್ತು ದುಃಖ ಎರಡೂ ಇದ್ದಾಗಲೇ ಜೀವನ. ಹನುಮಾನ್ ಚಾಲೀಸಾದ ಭಾಗವಾಗಿರುವ ದ್ವಿಪದಿಗಳನ್ನು ಅನೇಕ ಜನರು ಪಠಿಸುತ್ತಾರೆ, ಆದರೆ ಓದುವುದಿಲ್ಲ. ಹನುಮಾನ್ ಚಾಲೀಸವನ್ನು ಪಠಿಸುವ ಮೊದಲು ಅನೇಕ ಜನರು ಹನುಮಂತನ ಚಿತ್ರ ಅಥವಾ ವಿಗ್ರಹವನ್ನು ಪವಿತ್ರ ನೀರಿನಿಂದ ಪವಿತ್ರಗೊಳಿಸುವುದರ ಮೂಲಕ ಹನುಮಾನ್ ಚಾಲೀಸವನ್ನು ಓದುವುದಿಲ್ಲ. ತುಳಸಿ ಮಾಲೆ ಅಥವಾ ಜಣುವನ್ನು ಧರಿಸುತ್ತಾರೆ ಮತ್ತು ನಮಗೆ ಬೇಕಾದ ಆಹಾರವನ್ನು ಸೇವಿಸುವುದರ ಮೂಲಕ ಭಕ್ತಿಯನ್ನು ಮರೆತು ಬಿಡುತ್ತಾರೆ.
ಹನುಮಾನ್ ಚಾಲೀಸವನ್ನು ನೂರು ಬಾರಿ ಪಠಿಸಬೇಕು. ನಿಮಗೆ ನೂರು ಬಾರಿ ಮಾಡಲು ಸಾಧ್ಯವಾಗದೇ ಇದ್ದರೆ ಹನ್ನೊಂದು ಬಾರಿ ಪಠಿಸಿ. ಹನ್ನೊಂದು ಬಾರಿ ಪಠಿಸಲು ಸಾಧ್ಯವಾಗದಿದ್ದರೆ ಒಂಬತ್ತು ಬಾರಿ ಪಠಿಸಿ. ನಿಮಗೆ ಒಂಬತ್ತು ಬಾರಿ ಪಠಿಸಲು ಸಾಧ್ಯವಾಗದಿದ್ದರೆ ಏಳು ಬಾರಿ ಪಠಿಸಿ. ನಿಮಗೆ ಏಳು ಬಾರಿನೂ ಪಠಿಸಲು ಸಾಧ್ಯವಾಗದಿದ್ದರೆ ಐದು ಬಾರಿ ಮತ್ತು ಐದು ಬಾರಿ ಪಠಿಸಲು ಸಾಧ್ಯವಾಗದಿದ್ದರೆ ಮೂರು ಬಾರಿ ಪಠಿಸಿ. ಮತ್ತು ಮೂರು ಬಾರಿಯೂ ಮಾಡಲಾಗದಿದ್ದರೆ ಪ್ರತಿದಿನ ಒಮ್ಮೆಯಾದರೂ ಚಾಲೀಸವನ್ನು ಪಠಿಸಿ ಮತ್ತು ಕನಿಷ್ಠ ನಲವತ್ತು ದಿನಗಳವರೆಗಾದರೂ ಇದನ್ನು ಪಠಿಸಬೇಕು. ಅಲ್ಲಿ ತುಳಸಿದಾಸ್ ಸದಾಹರಿ ಚೇರ ಕಿಜೈನಾಥ ಹೃದಯ ಮಹಾಡೇರ ಎಂದು ಬರೆಯಲಾಗಿದೆ ಎಂದು ನಂಬಲಾಗಿದೆ. ಇಲ್ಲಿ ತುಳಸಿದಾರ ಬದಲಿಗೆ ನಿಮ್ಮ ಹೆಸರನ್ನು ಉಚ್ಚರಿಸಬೇಕು. ಅನೇಕ ಜನರು ಈ ತಪ್ಪನ್ನು ಮಾಡುತ್ತಾರೆ, ಅದಕ್ಕಾಗಿಯೇ ಅವರು ಪ್ರಯೋಜನವನ್ನು ಪಡೆಯುತ್ತಿಲ್ಲ. ಬತ್ತಿಯು ಕೆಂಪು ನೂಲಿನಿಂದ ಕೂಡಿರಬೇಕು. ಯಾವುದೇ ಸ್ಥಳದಲ್ಲಿ ಪೂಜೆ ಮಾಡುವ ಮೊದಲು ದೀಪವನ್ನು ಹಚ್ಚಿ. ಹನುಮಾನ್ ಪೂಜೆಯ ಸಮಯದಲ್ಲಿ ಬೆಳಗುವ ದೀಪದಲ್ಲಿ ಮಲ್ಲಿಗೆ ಎಣ್ಣೆ ಅಥವಾ ಶುದ್ಧ ತುಪ್ಪ ಇರಬೇಕು. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಜೈ ಶ್ರೀರಾಮ್.